ಎಲ್ರಿಗೂ ನಮಸ್ಕಾರ. Infostream vlogs YouTube ಚಾನಲ್ಗೆ ಎಲ್ರಿಗೂ ಸ್ವಾಗತ. ಈ ವಿಡಿಯೋದಲ್ಲಿ ನಾವು ಪ್ರಧಾನ ಮಂತ್ರಿ ಕಿಸಾನ್ ಸಮ್ಮಾನ್ ಯೋಜನೆಯ ಇಪ್ಪತ್ತೊಂದನೇ ಕಂತು ಯಾವತ್ತು ರಿಲೀಸ್ ಮಾಡ್ತಾರೆ, ಮತ್ತೆ ಯಾರಿಗಾದ್ರೂ ಕೂಡ ಹಿಂದಿನ ಕಂತುಗಳ ಹಣ ಬಂದಿಲ್ಲ ಅಂತಂದ್ರೆ ಏನು ಕ್ರಮಗಳನ್ನ ಕೈಗೊಳ್ಳಬೇಕಾಗುತ್ತೆ ಅಂತ ಕಂಪ್ಲೀಟ್ ಮಾಹಿತಿಯನ್ನ ಈ ವಿಡಿಯೋದಲ್ಲಿ ತಿಳ್ಕೊಂತ ಹೋಗೋಣ. ಸಣ್ಣ ರೈತರನ್ನ ಪ್ರೋತ್ಸಾಹ ಮಾಡೋದಕ್ಕೋಸ್ಕರ ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಕೇಂದ್ರ ಸರ್ಕಾರ ಗೋರಖ್ಪುರ್ನಲ್ಲಿ P M Kisan Samman ಯೋಜನೆಯನ್ನ ಜಾರಿಗೆ ತಂತು. ಈ ಒಂದು ಯೋಜನೆಗೆ ಯಾರು ಅರ್ಹರಾಗಿರ್ತಾರೆ ಅಂತ ನೋಡ್ತಾ ಹೋದ್ರೆ, ಯಾವ ರೈತನಿಗೆ ಎರಡು ಎಕರೆಗಿನ್ನ ಕಡಿಮೆ ಜಮೀನಿರುತ್ತೆ ಮತ್ತೆ ಆತನ ಕುಟುಂಬದಲ್ಲಿ ಯಾರಿಗೂ ಕೂಡ ಸರ್ಕಾರಿ ನೌಕರಿ ಇಲ್ದಲೆ, ಯಾರೂ ಕೂಡ ಪಿಂಚಣಿದಾರರು ಇಲ್ಲದೆ ಇದ್ರೆ ಈ ಒಂದು ಯೋಜನೆಯಲ್ಲಿ ಆ ರೈತನಿಗೆ ಪ್ರತಿ ವರ್ಷನೂ ಕೂಡ ಆರು ಸಾವಿರ ರೂಪಾಯಿಯನ್ನ ಮೂರು ಕಂತುಗಳಲ್ಲಿ, ಅಂದ್ರೆ ಪ್ರತಿ ನಾಲ್ಕು ತಿಂಗಳುಗಳಿಗೊಮ್ಮೆ ಎರಡು ಸಾವಿರ ರೂಪಾಯಿಯನ್ನ ಆ ಒಬ್ಬ ರೈತನ ಬ್ಯಾಂಕ್ ಖಾತೆಗೆ ಡೈರೆಕ್ಟ್ ಆಗಿ ಜಮಾ ಮಾಡ್ಲಾಗ್ತಾ ಇತ್ತು. ಆದ್ರೆ ಇಪ್ಪತ್ತೊಂದನೇ ಕಂತಿನ ಹಣ ಈ ತಿಂಗಳು ಅಂದ್ರೆ ಅಕ್ಟೋಬರ್ ಇಪ್ಪತ್ತೊಂದನೇ ತಾರೀಕೊಳಗಡೆ ರೈತರ ಬ್ಯಾಂಕ್ ಖಾತೆಗೆ ಜಮಾ ಆಗ್ಬೇಕಿತ್ತು. ಆದ್ರೆ ಪಂಜಾಬ್, ಉತ್ತರಾಖಂಡ್, ಹರಿಯಾಣ ಸೈಡ್ನಲ್ಲಿ ಅತಿವೃಷ್ಟಿ ಅನಾವೃಷ್ಟಿ ಆಗಿರೋದ್ರಿಂದ ಮೊದಲು P M Kisan Samman ಯೋಜನೆಯ ಹಣವನ್ನ ಅಲ್ಲಿ ಇರ್ತಕ್ಕಂಥ ರೈತರ ಬ್ಯಾಂಕ್ ಖಾತೆಗಳಿಗೆ ಜಮಾ ಮಾಡ್ತಾ ಇದ್ದಾರೆ. ಆ ಜಮಾ ಮಾಡಿರೋದ್ರಿಂದ ಈ ಒಂದು ಯೋಜನೆಯಲ್ಲಿ ಫಲಾನುಭವಿಗಳಾಗಿರುವಂತಹ ಬೇರೆ ರಾಜ್ಯದ ರೈತರಿಗೆ ಅಕ್ಟೋಬರ್ ಇಪ್ಪತ್ತೊಂದನೇ ತಾರೀಕೊಳಗಡೆ ಬ್ಯಾಂಕ್ ಖಾತೆಗೆ ಎರಡ್ ಸಾವಿರ ರೂಪಾಯಿ ಹಣವನ್ನ ಜಮಾ ಮಾಡಬೇಕಾಗಿತ್ತು. ಆದ್ರೆ ಕೇಂದ್ರ ಸರ್ಕಾರ ಹೇಳ್ತಿರೋದೇನು ಅಂತಂದ್ರೆ, ನವೆಂಬರ್ ಮೊದಲನೇ ವಾರದೊಳಗಡೆ ಇಪ್ಪತ್ತೊಂದನೇ ಕಂತಿನ ಎರಡ್ ಸಾವಿರ ರೂಪಾಯಿಯನ್ನ ಅವರ ಖಾತೆಗೆ ಜಮಾ ಮಾಡಲಾಗತ್ತೆ. ಮತ್ತೆ ಯಾರ್ಯಾರಿಗೆ ಇನ್ನೂ ಕೂಡ ಹಳೆಯ ಕಂತುಗಳ ಹಣ ಜಮಾ ಆಗಿಲ್ಲ, ಅವರು ಮೊದಲಿಗೆ P M Kisan ಯೋಜನೆಯ ಅಫಿಷಿಯಲ್ ವೆಬ್ಸೈಟ್ಗೆ ಹೋಗಿ ಅವರ ಅಪ್ಲಿಕೇಶನ್ I ಡಿಯನ್ನ ಸಲ್ಲಿಸಿ. ಅಂದ್ರೆ ನೀವು ಅರ್ಜಿಯನ್ನ ಸಲ್ಲಿಸಿದಾಗ ಅಪ್ಲಿಕೇಶನ್ I D ಅಂತ ಬರುತ್ತೆ ನಂಬರು, ಅದನ್ನ ನೀವು ಅಲ್ಲಿ ಹೊಡೆದ್ರೆ ನಿಮ್ಮ ಅಪ್ಲಿಕೇಶನ್ನಿನ ಸ್ಥಿತಿಗತಿ ಗೊತ್ತಾಗ್ತಾ ಹೋಗುತ್ತೆ. ಅಲ್ಲಿ ಏನಾದ್ರೂ ಲೋಪ ಇದ್ರೆ ಕೆಳಗಡೆ ನಿಮ್ಗೆ ಸಹಾಯವಾಣಿ ಇರುತ್ತೆ, ಅಲ್ಲಿಗೆ ಕಾಲ್ ಮಾಡಿ ನೀವು ಆ ಲೋಪವನ್ನ ಸರಿ ಮಾಡ್ಕೋಬಹುದು. ಮತ್ತೆ ನಿಮ್ಗೆ ಆ ಹಳೆ ಕಂತಿನ ಹಣವನ್ನು ಕೂಡ ನಿಮ್ಗೆ ಜಮಾ ಮಾಡ್ತಾ ಹೋಗ್ತಾರೆ. ಈಗ ತಿಳಿದಿರುವಂತೆ ಕೇಂದ್ರ ಸರ್ಕಾರದ ಅಧಿಕಾರಿಗಳು ಹೇಳಿರುವಂತೆ ನವೆಂಬರ್ ಮೊದಲನೇ ವಾರದೊಳಗಡೆ ಇಪ್ಪತ್ತೊಂದನೇ ಕಂತಿನ ಎರಡು ಸಾವಿರ ರೂಪಾಯಿಯನ್ನ ದೇಶದ ರೈತರಿಗೆ ದೇಶದ ರೈತರ ಬ್ಯಾಂಕ್ ಖಾತೆಗಳಿಗೆ ಜಮಾ ಮಾಡಲಾಗುತ್ತೆ ಅಂತ ಹೇಳಿದ್ದಾರೆ. ಈ ವಿಡಿಯೋದಲ್ಲಿ ನಾವು P M Kisan Samman ಯೋಜನೆಯ ಇಪ್ಪತ್ತೊಂದನೇ ಕಂತಿನ ಎರಡು ಸಾವಿರ ರೂಪಾಯಿಯನ್ನ ಕೇಂದ್ರ ಸರ್ಕಾರ ಯಾವಾಗ ರೈತರ ಬ್ಯಾಂಕ್ ಖಾತೆಗೆ ಜಮಾ ಮಾಡುತ್ತೆ, ಮತ್ತೆ ಹಳೆಯ ಕಂತುಗಳು ಇನ್ನೂ ಕೂಡ ನಿಮ್ಮ ಬ್ಯಾಂಕ್ ಖಾತೆಗೆ ಜಮಾ ಆಗಿಲ್ಲ ಅಂತಂದ್ರೆ ಏನು ಕ್ರಮಗಳನ್ನ ಕೈಗೊಳ್ಬೇಕು ಅಂತ ತಿಳ್ಕೊಂತ ಹೋದ್ವಿ. ನೀವಿನ್ನೂ ನಮ್ಮ ಯೂಟ್ಯೂಬ್ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದ್ರೆ ಇದೇ ರೀತಿ ಇನ್ಫಾರ್ಮೇಟಿವ್ ವಿಡಿಯೋಗಳಿಗೋಸ್ಕರ ನಮ್ಮ ಯೂಟ್ಯೂಬ್ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾವುದಾದ್ರೂ ಯೋಜನೆಗಳ ಕುರಿತಾಗಿ ವಿಡಿಯೋಗಳು ಬೇಕಾಗಿದ್ರೆ ಕಮೆಂಟ್ ಸೆಕ್ಷನ್ ಅಲ್ಲಿ ತಿಳಿಸಿ. ಧನ್ಯವಾದ.